ಎರಡು ಸಾವಿರದ ಹದಿನೈದರಲ್ಲಿ ತೊಂಬತ್ನಾಲ್ಕು ಅಂದರು, ಎರಡು ಸಾವಿರದ ಹದಿನೈದು ಅಲ್ಲ ಅವರೇ ಕೊಟ್ಟಿರೋದು, ಪರ್ಮಿಟ್ ಕೊಟ್ಟಿರೋದು, ಈ ಮಂಜೂರಾತಿ ಮಾ ಮಂಜೂರಾತಿ ಮಾಡಿರೋದು ಅವ್ರ ಕಾಲದಲ್ಲೇ.
ಇಲ್ಲಿ ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನೇಳು ಇದರಲ್ಲೆಲ್ಲ ಆಗಿದೆ ಮಂಜೂರು. ನಾನು ಅದಕ್ಕೆ ಡೀಟೇಲ್ ಹೋಗಲಿಲ್ಲ.
ಎರಡು ಸಾವಿರದ ಹದಿನೈದರಲ್ಲಿ ಕಾಂಗ್ರೆಸ್ ಪಕ್ಷವೇ ಇತ್ತು.
ಆಯ್ತಣ್ಣ, ಈಗ ನಿಮ್ಮ ಕಾಲದಲ್ಲಿ ಕೊಟ್ಟಿದ್ದೀರೋ ಬೇರೆಯವ್ರ ಕಾಲದಲ್ಲಿ ಕೊಟ್ಟಿದ್ದೀರೋ, ಒಟ್ಟು ಹೊಳೆನರಸೀಪುರ ಬೇರೆಯವ್ರದ್ದಲ್ಲ.
ನನಗೆ ಹಣ ನಂದಲ್ಲ.
ದೇವೇಗೌಡರು ದೇವೇಗೌಡರು ಬಿಟ್ಟರೆ ಕುಮಾರಣ್ಣ, ಇದು ಎಂಥದ್ದು ರೇವಣ್ಣ, ಅವ್ರು ಬಿಟ್ಟು ಇನ್ಯಾರ ಥರ ಇದೆಯಾ ಅಂತ ಹೇಳೋಕ್ಕಾಗಲ್ಲ ಹೊಳೆನರಸೀಪುರನ.
ಈಗ ಮಂ
ಅದು ಯಾರ ಕಾಲದಲ್ಲಾರ ಕೊಟ್ಟಿರಲಿ, ನೀವು ಎಮ್ ಎಲ್ ಎ ಇದ್ರಿ, ಸೊ ದೇವೇಗೌಡರು ಸಾಹೇಬರು ಹಿಂದೆ ಇದ್ದರು, ನೀವು ಇದೀರಾ ಅಲ್ವಾ, ಇರೋ ಸತ್ಯ. ಕ್ರಮ ತಗೋ ಅಂತ ಹೇಳಿದ್ದೀರಾ, ಖಂಡಿತ ಕ್ರಮ ತಗೋ.
S Muniraj,
ಮಂಜಣ್ಣರ್ ಕಾನ್ಸ್ ಮಾನ್ಯ ಸಭಾಧ್ಯಕ್ಷರೇ, ಇದು ಮಂಜಣ್ಣರ್ ಕಾನ್ಸ್ಟಿಟ್ಯೂನ್ಸಿ, ಹಳ್ಳಿ ಮೈಸೂರು ಹೋಬಳಿ, ನನ್ನ ವಿಧಾನಸಭಾ ಒಳೆ ಇಲ್ಲ ಇಲ್ಲ ನ
ಹಳ್ಳಿ ಮೈಸೂರು ನಿಮಗೆ ಬತ್ತಿತ್ತಲ್ಲ, ಹಳ್ಳಿ ಮೈಸೂರು ನಿಮಗೆ ಬತ್ತಿತ್ತಲ್ರಿ, ಈಗ ಹಳ್ಳಿ ಮೈಸೂರು ಅವ್ರಿಗೆ ಹೋಗಿದೆ.
ಇಲ್ಲ ಎರಡು ಸಾವಿರದ ಎಂಟು ಎರಡು ಸಾವಿರದ ಎಂಟರಿಂದನೇ ಎರಡು ಸಾವಿರದ ಎಂಟರಿಂದನೇ ಅರ್ಕಲ್ಗೂಡು ಕ್ಷೇತ್ರಕ್ಕೆ ಹೋಗಿದೆ, ನನ್ನ ವಿಧಾನಸಭಾ ಕ್ಷೇತ್ರ ಅಲ್ಲ ಅದು.
ನಾನು ನಿಮ್ಮೂರು ಪಕ್ಕದನೇ ಅಲ್ವಾ? ಆಯಿತು ಆಯಿತು, ಏನಾರ ಆಗಲಿ ಮಾಡೋಣಪ್ಪ. ಏ ಖಂಡಿತ ಮಾಡೋಣ.
S Muniraj.
Okay, B J P government ಬಂದರೆ ಬಿ ಜೆ ಪಿ ಪರ ಇರ್ತಾರೆ, ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ಕಾಂಗ್ರೆಸ್ ಪರ ಇರ್ತಾರೆ.
J D S J D S.
ಈ ಪರಿಸ್ಥಿತಿ ನಮ್ಮ ಜೆ ಡಿ ಎಸ್ ಇಲ್ಲ, ನಮ್ಮ ಹತ್ರ ಇವರು ಇಲ್ಲಿ ಹಾಸನ ಜಿಲ್ಲೆಯ ಎರಡೇ, ಕಾಂಗ್ರೆಸ್ಸು ಜೆ ಡಿ ಎಸ್ಸು. ಇಲ್ಲಿ ಬಿ ಜೆ ಪಿ ಅನ್ನೋದೆಲ್ಲ ಎರಡೇ ಇರೋದು ಪಾರ್ಟಿ. ದೇವೇಗೌಡರು ದೇವೇಗೌಡರು ಇರೋದು ಪಾರ್ಟಿ. ಕೆಲವಣ್ಣಿಗೆ ಗೊತ್ತಿದೆ, ನಾನು ಹೇಳೋದು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೀವಿ ಅಂತ ಹೇಳಿ. ಇಲ್ಲ ಬೇಡ ಲೂಟಿ ಮಾಡಲಿ ಅಂದರೆ ನಮ್ಮದೇನು ಅಭ್ಯಂತರ ಇಲ್ಲ. ಅಧಿಕಾರಿಗಳು ಸೇರಿ ಈ ಜಿಲ್ಲೆಯಲ್ಲಿ ಲೂಟಿ ಮಾಡ್ತಾವ್ರಲ್ಲ ಸ್ವಾಮಿ, ಈಗಾಗಲೇ ಫಾರೆಸ್ಟ್ ಇಲಾಖೆಯೇ ಕೇಸ್ ಹಾಕ್ಯಾರ ಡಿಮ್ಡ್ ಫಾರೆಸ್ಟ್ ಅಂತ. ನಾವು ಹೇಳೋದು Police ಇಲಾಖೆಯವ್ರು ಕೊಟ್ಟಿರೋದು, ನಾನಲ್ಲ.
Okay.
ಆಮೇಲೆ ಪೊಲೀಸ್ನವ್ರು ಬರೀತಾ ಇದ್ದಾರೆ, ನಿಮ್ಮ ಭೂ ಹಿರಿಯ ಭೂವಿಜ್ಞಾನಿಗಳು ಹದಿನೈ ಹದಿನಾರು ಹನ್ನೊಂದು ಇಪ್ಪತ್ತೈದರಲ್ಲಿ ಈ ಥರ ಸುಮಾರು ಒಂಬೈನೂರ ಎಪ್ಪತ್ತು ಟಿಪ್ಪರ್, ಟಿಪ್ಪರ್ ಅಂದರೆ ಒಂದು ಟಿಪ್ಪರಲ್ಲಿ ಇಪ್ಪತ್ತೈದು ಟನ್ ಇರುತ್ತೆ.